ನಮಸ್ಕಾರ. ಇಡೀ ಜಗತ್ತಿನಲ್ಲೇ, ಇಡೀ ಪ್ರಪಂಚದಲ್ಲಿ ಮಕ್ಕಳಿಗೋಸ್ಕರ ವಿಪರೀತ ಕಷ್ಟಪಡುವ ತಂದೆ ತಾಯಿಗಳ ಏಕೈಕ ರಾಶಿ ನಕ್ಷತ್ರ ಯಾವುದು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮಕ್ಕಳು ಅಂದರೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ತಂದೆ ತಾಯಿಗೆ ಜೀವ. ವಿಪರೀತ ಕಷ್ಟಪಡ್ತಾರೆ. ನಮಗೇನಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಓದಬೇಕು, ಒಳ್ಳೆ ಹೈಯರ್ ಸ್ಟಡೀಸ್ ಮಾಡಬೇಕು, ನನ್ನ ಮಗ ಡಾಕ್ಟ್ರೇ ಆಗಬೇಕು, ನನ್ನ ಮಗಳು ಇಂಜಿನಿಯರೇ ಆಗಬೇಕು, ನಮ್ಮ ಮಕ್ಕಳು IAS, IPS, KSA ಆಗಬೇಕು, ಪೊಲೀಸೇ ಆಗಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಇನ್ನೊಂದು ಮತ್ತೊಂದು ಲಾಯರೇ ಆಗಬೇಕು, ಒಂದಲ್ಲ ಎರಡಲ್ಲ 108 ಕನಸುಗಳು ಇಟ್ಕೊಂಡು, ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ವಿಪರೀತ ಕಷ್ಟಪಡ್ತಾರೆ ಅಂದರೆ ಅದು ಹೇಳಬಾರ್ದು. ಅದರಲ್ಲೂ ಎಸ್ಪೆಷಲಿ ತಾಯಂದ್ರೇನ ಈ ರಾಶಿ ನಕ್ಷತ್ರದಲ್ಲಿ ಇದ್ಬಿಟ್ರೆ, ನಮಗೇನು ಬೇಡ ರೀ, ನನಗೇನೂ ಕೇಳಲ್ಲ, ನನಗೆ ಬಟ್ಟೆ ಒಡವೆ ವಸ್ತ್ರ ಏನೂ ಬೇಡ, ಮಕ್ಕಳೊಂದು ಚೆನ್ನಾಗಿದ್ದರೆ ಸಾಕು, ಚೆನ್ನಾಗಿ ಓದಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ದೊಡ್ಡ ಆಫೀಸರ್ಸುಗಳು ಆಗಿಬಿಟ್ರೆ ಸಾಕು ಅಂತಂದ್ಬಿಟ್ಟು 108 ಕನಸಿಟ್ಕೊಂಡು ವಿಪರೀತ ಕಷ್ಟಪಡ್ತಾರೆ. ಹಗಲು ರಾತ್ರಿ ಹಗಲು ರಾತ್ರಿ ಕಣ್ಣೀರಿಡ್ತಾರೆ. ದುಡ್ಡಿನ ವಿಚಾರದಲ್ಲಿ, ಓದಿಸೋ ವಿಚಾರದಲ್ಲಿ, ಮಕ್ಕಳಿಗೆ ನೀನು ಹಿಂಗೆ ಓದಬೇಕು, ಹಿಂಗೇ ಮಾಡಬೇಕು, ಟ್ಯೂಷನ್ಸ್ಗೆ ಹಾಕೋದು, ಇನ್ನೊಂದು ಮತ್ತೊಂದು, ಒಳ್ಳೊಳ್ಳೆ ಸ್ಕೂಲಿಗೆ ಆ ಫೀಸ್ ಕಟ್ಟಬೇಕಾದ್ರೆ ಅಂತೂ ವಿಲ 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 ಒದ್ದಾಡುವ ಪರಿಸ್ಥಿತಿಗಳು ರಿಲೇಟೆಡ್ಸ್ ಖಂಡಿತವಾಗ್ಲೂ ಬರ್ತಾ ಇರುತ್ತೆ. ಈಗ ಪ್ರತಿ ಒಂದು ತಂದೆ ತಾಯಿಗೂ ಮಕ್ಕಳ ಮೇಲೆ ಕನಸು, ಆಸೆ, ಜೀವ ಪ್ರತಿಯೊಂದು ರಾಶಿ ನಕ್ಷತ್ರದವರು ಇದ್ದೇ ಇರುತ್ತೆ. ಎಲ್ಲ ತಂದೆ ತಾಯಿಗೂ ಮಕ್ಕಳ ಮೇಲೆ ಜೀವ, ಮಕ್ಕಳಿಗೋಸ್ಕರನೇ ದುಡಿತಾರೆ. ಬಟ್ ಆದರೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ತಂದೆ ತಾಯಿಗಳು ನೀವಾಗಿದ್ದರೆ ಮಕ್ಕಳಿಗೋಸ್ಕರ ವಿಪರೀತ ತ್ಯಾಗ ಮಾಡ್ತೀರಾ, ವಿಪರೀತ ಕಷ್ಟಪಟ್ಟು ಬೆಳೆಸ್ತೀರಾ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ ಅಂದರೆ, ಮೇಷರಾಶಿ ಅಶ್ವಿನಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ಮಿಥುನ ರಾಶಿ ಆರಿದ್ರ್ಯ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ, ಕಟಕ ರಾಶಿ ಪುನರ್ವಸು, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಚಿತ್ತ ನಕ್ಷತ್ರ, ಇನ್ನು ತುಲಾ ರಾಶಿ ವಿಶಾಖ ತುಲಾ ರಾಶಿ ಚಿತ್ತ ನಕ್ಷತ್ರ.
ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ, ವಿಶಾಖ ನಕ್ಷತ್ರ, ಧನುರ್ ರಾಶಿ, ಮೂಲ ನಕ್ಷತ್ರ, ಮಕರ ರಾಶಿ, ಶ್ರವಣ ನಕ್ಷತ್ರ, ಕುಂಭ ರಾಶಿ, ಪೂರ್ವಭಾದ್ರ ನಕ್ಷತ್ರ, ಮೀನ ರಾಶಿ, ರೇವತಿ ನಕ್ಷತ್ರದ ತಾಯಂದರು ನೀವಾಗಿದ್ದರೆ ಅಬ್ಬ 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 ಅಬ್ಬ, ಮಕ್ಕಳ ಮೇಲೆ ಜೀವ. ಎಷ್ಟೋ ತ್ಯಾಗಗಳು ಮಾಡಿಬಿಟ್ಟಿರ್ತೀರ ಮಕ್ಕಳಿಗೋಸ್ಕರ. ಮಕ್ಕಳಿಗೋಸ್ಕರ ತ್ಯಾಗ ಮಾಡಿ ಮಕ್ಕಳನ್ನ ಓದ್ಸೋದಕ್ಕೆ, ಬೆಳೆಸೋದಕ್ಕೆ, ದೊಡ್ಡವರಾಗಿ ಮಾಡಿ ಅವ್ರ ಕಾಲ ಮೇಲೆ ಅವ್ರ ಕಾಲು ನಿಂತ್ಕೊಳೋದಕ್ಕೆ ನಿಮ್ಮ ಕಷ್ಟ ನಿಮಗೇ ಗೊತ್ತಿರುತ್ತೆ. ಹೌದೋ ಇಲ್ವಾ? ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ? ಪ್ರತಿಯೊಬ್ಬರಿಗೂ ಈ ವಿಡಿಯೋ ಶೇರ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನಗಳು ಮಾಡೋದಷ್ಟೇ ನಮ್ಮ ಡ್ಯೂಟಿ. ಅರ್ಥ ಆಯ್ತಾ? ಎಲ್ಲ ತಂದೆ ತಾಯಿಗಳಿಗೂ ಒಳ್ಳೆಯದಾಗಲಿ. ನಮಸ್ಕಾರ.